ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಸೂರ್ಯಾಸ್ತ ಮತ್ತು ಸೂರ್ಯೋದಯದ ಟೈಮಿಂಗ್ಸ್ ಅದು ತೋರಿಸ್ತಾ ಹೋಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಇನ್ನು 26 ನಿಮಿಷ ಇದೆ, 27 ನಿಮಿಷ ಇದೆ, 26 ನಿಮಿಷ. ಸೊ ಅಗ್ನಿಹೋತ್ರ, ಸಂಜೆಯ ಅಗ್ನಿಹೋತ್ರಕ್ಕೆ ಇನ್ನು 26 ನಿಮಿಷ ಅಂತ ಅರ್ಥ. ಅಲ್ಲಿ ನೋಡ್ಬೋದು ಕೆಳಗಡೆ ಎರಡು ಟೈಮಿಂಗ್ಸ್ ತೋರಿಸ್ತದೆ, ಸಂಜೆ 6:45ಗೆ, ಬೆಳಗ್ಗೆ 6:04. ಈ ಟೈಮಿಂಗ್ಸ್ ಎಲ್ಲಿದು ಅಂದರೆ ಈ ಸ್ಟೇಡಿಯಮ್ದು. ಈ ಸ್ಟೇಡಿಯಂ ಟೈಮಿಂಗ್ಸ್ ಇದು ಸೂರ್ಯಾಸ್ತ ಸೂರ್ಯೋದಯ. ಇಲ್ಲಿಗೆ ಬಂದ ತಕ್ಷಣ ಬೆಳಗ್ಗೆ ನಾನೇನು ಮಾಡಿದೆ, ಲೊಕೇಶನ್ನ ಡಿಲೀಟ್ ಮಾಡಿ ಇಲ್ಲಿಯ ಲೊಕೇಶನ್ನ ಸೆಟ್ ಮಾಡಿಕೊಂಡೆ. ಮತ್ತು ನಾಳೆ ಬೆಳಗ್ಗೆ ನಾವು ನಮ್ಮ ಮನೆಯಲ್ಲಿ ಮಾಡುವಾಗ ನಮ್ಮ ಮನೇಲಿ ಲೊಕೇಶನ್ ಸೆಟ್ ಮಾಡ್ಕೊಂಡ್ಬಿಟ್ರೆ ಪ್ರತಿದಿನ ನಮ್ಮ ಮನೆಯ ಪ್ರಕಾರ, ದಿಕ್ಕಿನ ಪ್ರಕಾರ ಸೂರ್ಯೋದಯ ಸೂರ್ಯಾಸ್ತ ನಿಮ್ಮ ಮನೆಗೂ ನಮ್ಮ ಮನೆಗೂ 5 ನಿಮಿಷ ಅಥವಾ 6 ನಿಮಿಷ, ಊರಿಂದ ಊರಿಗೆ 5-6 ನಿಮಿಷ, ಏರಿಯಾದಿಂದ ಏರಿಯಾಗೆ 2-3 ಸೆಕೆಂಡ್ ಡಿಫ್ರೆನ್ಸ್ ಆಗುತ್ತೆ. ಸೊ ಈ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ಅಕ್ಯುರೇಟ್ ಟೈಮಿಂಗ್ಸ್ ನಿಮಗೆ ಸಿಗುತ್ತೆ. ಮೊದಲನೇದಾಗಿ ಅಗ್ನಿಹೋತ್ರ ಬಡಿ ಅಂತ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೋದು. ಹಾಗೆ ಹೋಮ ಯಜ್ಞ ಪೂಜೆ ಅಂದ ತಕ್ಷಣ ತುಂಬ ಖರ್ಚು, ನಾವು ಯಾರೋ ಅಷ್ಟೊಂದು ಮಡಿ ಮಾಡಿಕೊಂಡು ಯಜ್ಞ ಮಾಡ್ತಾರಪ್ಪ ಪೂಜೆ ಮಾಡ್ತಾರಪ್ಪ ಅಂತ ಅಂದ್ಕೊಳ್ಳೋದಿದ್ರೆ ಆ ಥರ ಯಾವುದೇ ಒಂದು ಶಾಸ್ತ್ರ ಸಂಪ್ರದಾಯ ಪೂಜೆ ಅಲ್ಲ ಇದು. ಇದು pure ಸೈನ್ಸ್, ಸೈಂಟಿಫಿಕ್ ರಿಯಾಕ್ಷನ್. ನಾವು ಹಾಕೋ ದೇಸಿ ಹಸುವಿನ ತುಪ್ಪ, ಅಕ್ಕಿ, organic ಅಕ್ಕಿ, ಹಾಗೆ ದೇಸಿ ಹಸುವಿನ ಸೆಗಣಿಯಿಂದ ಮಾಡಿರೋವಂಥ ಬೆರಣಿ, ಇದರಿಂದ ಆಗುವಂಥ ಒಂದು ಕೆಮಿಕಲ್ ರಿಯಾಕ್ಷನ್ನಿಂದ ಬರುವಂಥ ಆ ಹೊಗೆ ನಿಮ್ಮ ಮನೆಯನ್ನು ಪರಿಶುದ್ಧಿಗೊಳಿಸುತ್ತೆ. ನಿಮ್ಮ ಮನೆಯ ಗಿಡಗಳಿದ್ರೆ ಗಿಡಗಳಿಗೆ, ಪ್ರಾಣಿ ಪಕ್ಷಿ ಎಲ್ಲರ ಆರೋಗ್ಯ ಸುಧಾರಿಸುತ್ತೆ. ನಿಮ್ಮ ಮನೆಯಲ್ಲಿ ಮಕ್ಕಳು ತುಂಬ ಹಠ ಮಾಡ್ತಾ ಇರ್ತಾರೆ, ಕೆಲವೊಬ್ರು ಮಕ್ಕಳು ಹೇಳಿದ ಮಾತು ಕೇಳ್ತಾರಲ್ಲ. ಇನ್ನು ಕೆಲವೊಬ್ರು ದೊಡ್ಡ ಮಕ್ಕಳಿದ್ರೆ ದುಶ್ಚಟಕ್ಕೆ ಬಿದ್ದಿರ್ತಾರೆ, ಅಥವಾ ನಿಮ್ಮ ಮನೆಯಲ್ಲಿರೋ ಗಂಡು ಮಕ್ಕಳೇ ಆಗಲಿ ಯಾರೋ ಕೆಟ್ಟ ಅಭ್ಯಾಸ ಮಾಡ್ತಾ ಇರ್ತಾರೆ, ನಿಮಗೆ ತುಂಬ ಕಿರಿಕಿರಿ ಆಗ್ತಾ ಇದೆ, ಅದೆಲ್ಲ ಇದ್ದರೆ ಈ ಅಗ್ನಿಹೋತ್ರ ಒಂದು ಸೊಲ್ಯೂಷನ್. ಇದೇನು ಮ್ಯಾಜಿಕ್ ಅಂದರೆ ಅಲ್ಲ, ಯಾವುದೇ ಮ್ಯಾಜಿಕ್ ಅಲ್ಲ ಇದು, ಇದು ಸೈನ್ಸ್. ನಾನು ಒತ್ತಿ ಒತ್ತಿ ಹೇಳ್ತೀನಿ, scientifically proven Agnihotra is a solution for every problem ಅನ್ನೋ ಥರ. ನೀವು ಇದೊಂದು ಮಾಡಿದರೆ ಸಾಕು, ನಿಮ್ಮ ಮನೇಲಿ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗಂತ ನಮಗೆ ದುಡ್ಡು ಬರುತ್ತಾ ಅದಾಗತ್ತಾ ಅಂದರೆ ನಾನು ಅದ್ರ ಬಗ್ಗೆ ಹೇಳಿ, ಪ್ರತಿಯೊಂದು ಮನೆಗೂ ಬೇಕಾಗಿರೋದು ಪಾಸಿಟಿವ್ ಎನರ್ಜಿ.
ಮುಖ್ಯವಾಗಿ ಇಲ್ಲ.
ಬೆಳಗ್ಗೆ ಮೇಡಮ್ ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡು ಮಾಡೋಕ್ಕಾಗಲ್ಲ ಅಂತ ತುಂಬ ಜನರಲ್ಲಿ ಪ್ರಶ್ನೆ ಇರುತ್ತೆ. ಇದಕ್ಕೆ ಸ್ನಾನ ಮಾಡೋ ಅವಶ್ಯಕತೆ ಇಲ್ಲ. ಬೆಳಗ್ಗೆದ್ದು ಮುಖ ತೊಳ್ಕೊಂಡು ನೀವು ಅಗ್ನಿಹೋತ್ರ ಮಾಡಿ ಮುಗಿಸ್ಬೋದು. ಯಾಕೆಂದರೆ ಇವಾಗ ಸೂರ್ಯೋದಯ 6 ಗಂಟೆಗೆ ಆಗ್ತಾಯಿದ್ರೆ, 5:45 6 ಗಂಟೆಗೆ ಆಗ್ತಾಯಿದ್ರೆ, ಇನ್ನು ಬರ್ತಾ ಬರ್ತಾ ಚಳಿಗಾಲದಲ್ಲಂತೂ ಇನ್ನೂ ಬೇಗ, ಚಳಿಗಾಲ ಲೇಟು, ಬೇಸಿಗೆಯಲ್ಲಿ ತುಂಬ ಬೇಗ ಆಗ್ಬಿಡುತ್ತೆ. ಆವಾಗೆಲ್ಲ ಸ್ನಾನ ಮಾಡೋಕ್ಕಾಗಲ್ಲ ಅಷ್ಟು ಬೇಗ ಅಂತಂದರೆ ಏನೂ ತೊಂದರೆ ಇಲ್ಲ. ಎದ್ದ ತಕ್ಷಣ ಮುಖ ತೊಳ್ಕೊಂಡು ಅಗ್ನಿಹೋತ್ರ ಮಾಡಿ ಮುಗಿಸ್ರಿ. ಹೆಣ್ಮಕ್ಳೇ ಮಾಡಬೇಕಾ? ಇಲ್ಲ. ಗಂಡು ಮಕ್ಕಳೇ ಮಾಡಬೇಕಾ? ಯಾವ ರೂಲ್ಸು ಇಲ್ಲ. ನಿಮ್ಮ ಮನೇಲಿ ಮಕ್ಕಳು ಮಾಡ್ತೀನಂದ್ರೂ ಕೂಡ ಅವ್ರ ಕೈಲಿ ಮಾಡಿಸಿ.
ಇನ್ನು ಒಂದು ದೊಡ್ಡ ಪ್ರಶ್ನೆ, ನಾವು ನಾನ್ ವೆಜಿಟೇರಿಯನ್ಸು ನಾವು ಮಾಡ್ಬೋದಾ? ವೆಜಿಟೇರಿಯನ್ಸು, ನಾನ್ ವೆಜಿಟೇರಿಯನ್ಸು, ಹಿಂದೂ, ಮುಸ್ಲಿಂ, ಯಾವ ಜಾತಿ ಧರ್ಮದ ಭೇದ ಇಲ್ಲ, ಯಾರು ಬೇಕಾದರೂ ಇದನ್ನು ಮಾಡ್ಬೋದು. ಯಾರಿಗೆ ನಮ್ಮ ಮನೆಯ ಕಷ್ಟ ಪರಿಹಾರ ಆಗಬೇಕು, ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅಂತಿರುತ್ತೋ ಅವರೆಲ್ಲರೂ ಕೂಡ ಅಗ್ನಿಹೋತ್ರನ ಮಾಡ್ಬೋದು. ತುಂಬ ಜನ ಅಗ್ನಿಹೋತ್ರ ಕಿಟ್ಟನ್ನು ಇವತ್ತು ಪರ್ಚೇಸ್ ಮಾಡಿದಿರಾ. ನಿಮ್ಮೆಲ್ರಿಗೂ ಇವತ್ತು ಇನ್ಫಾರ್ಮೇಷನ್ ಕೊಡಬೇಕು ಅಂತಲೇ, ಅಂದರೆ ಪ್ರತಿ ಈವೆಂಟಲ್ಲೂ ನಾವು ಅಗ್ನಿಹೋತ್ರ ಮಾಡಿ ಮುಗಿಸ್ತೀವಿ. ಯಾಕೆ ಅಂದರೆ ಸಾವಿರಾರು ಜನ ಬಂದು ಹೋಗಿರ್ತಾರೆ, ಈ ಒಂದು ಜಾಗನ ಪರಿಶುದ್ಧಗೊಳಿಸ್ಬೋದು. ಇಷ್ಟು ಜನ ಅಗ್ನಿಹೋತ್ರ ಮಾಡೋದ್ರಿಂದ ಇದರಿಂದ ಬರೋ ಹೊಗೆಯಿಂದ ನೀವೆಲ್ರಿಗೂ ಇವತ್ತು ಪಾಸಿಟಿವ್ ಎನರ್ಜಿ ಸಿಗುತ್ತೆ. ನೀವು ಒಬ್ಬರು ಅಗ್ನಿಹೋತ್ರ ಮಾಡೋದ್ರಿಂದ ನಿಮ್ಮ ಅಕ್ಕಪಕ್ಕ 10 ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಪಾಸ್ ಆಗುತ್ತೆ, ಆ ಎನರ್ಜಿ ಪಾಸ್ ಆಗುತ್ತೆ. ನಮಗೆ ಈ ಅಗ್ನಿಹೋತ್ರನ ಹೇಳ್ಕೊಟ್ಟಿರೋದು ಬೆಳಗಾವಿಯ ಮುತಾಲಿಕ್ ಸರ್. ಅವರು ಇವತ್ತು ಬಂದಿಲ್ಲ, ಅವರು ಬಂದಾಗೆಲ್ಲ ಅವರೇ ಮಾಡಿಸ್ತಾರೆ, ನಾವು ಕುತ್ಕೊಂಡು ಮಾಡ್ತೀವಿ. ಈ ಕೆಲಸ ಸರ್ ಬಂದಿಲ್ಲದ್ರಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ ಇದನ್ನು. ಸರು ಅವರ ಹೊಲದಲ್ಲಿ, ಅವ್ರದ್ದು ಸುಮಾರು ಎಕರೆ ಹೊಲ ಇದೆ, ಆ ಹೊಲದಲ್ಲಿ ಕೂತ್ಕೊಂಡು ಸರ್ ಪ್ರತಿದಿನ ಬೆಳಗ್ಗೆ ಸಂಜೆ ಅಗ್ನಿಹೋತ್ರ, ಅವ್ರು ಇಲ್ಲದೇ ಇದ್ದರೂ ಅವರ ಕೆಲಸದವ್ರು ಮಾಡ್ತಾರೆ. ಒಂದು ಆಶ್ಚರ್ಯಕರವಾದ ಸಂಗತಿ ಅವರ ಹೊಲದಲ್ಲಿ ನಡೆದಿರೋದು ಹೇಳ್ತೀನಿ. ಸುತ್ತಮುತ್ತ ಯಾವ ಹೊಲಕ್ಕೂ ಯಾವ ಹಳ್ಳಿಗೂ ಇಲ್ಲದೆ ಇರೋವಂಥ ಮಳೆ ಬರಗಾಲದ ಸಮಯದಲ್ಲಿ ಮುತಾಲಿಕ್ ಸರ್ ಹೊಲದ ಮೇಲೆ ಮಾತ್ರ ಮೋಡಗಟ್ಟಿ ಆ ಹೊಲಕ್ಕೆ ಮಾತ್ರ ಮಳೆ ಬಂದಿದೆ ಅಂದರೆ ನಾವು ನಂಬಕ್ಕೆ ಸಾಧ್ಯ ಇದೆಯಾ? ಯೂಟ್ಯೂಬ್ ಓಪನ್ ಮಾಡಿ ಮುತಾಲಿಕ್ ಸರ್ ಅಂತ ಟೈಪ್ ಮಾಡಿ, ನಿಮಗೆ ಆ ಪ್ರಾಕ್ಟಿಕಲಿ ಅಲ್ಲಿ ಏನು ನಡೆದಿತ್ತು ಪ್ರತಿಯೊಂದ್ರ ಬಗ್ಗೆನೂ ಇನ್ಫಾರ್ಮೇಷನ್ ಸಿಗುತ್ತೆ. ಇವತ್ತಿನ ವಿಡಿಯೋ ಅಲ್ಲ, 10 ವರ್ಷದ ಹಿಂದಿನ ವಿಡಿಯೋದಲ್ಲಿ ಸಿಗುತ್ತೆ. ಆವಾಗ ಸರ್ ಮಾತಾಡಿರೋ ವಿಡಿಯೋ ನಮ್ಗೆ ಇವತ್ತಿಗೂ ಸಿಗುತ್ತೆ. ಸೊ ಇದು ನಾ ಹೇಳ್ತಾ ಇರೋದು ಇಷ್ಟೇ. ಏನೋ ಒಂದು ಹೋಮ ಮಾಡೋದು ಹೇಳ್ಕೊಟ್ಬಿಟ್ರು ಯಾರು ಮಾಡ್ತಾರೆ? ಹೋಮ ಮಾಡೋದೇನಿದ್ರು ಪೂಜಾರಿಗಳಿಗೆ. ಆ ಮನಸ್ಥಿತಿಯಿಂದ ಹೊರಗೆ ಬನ್ನಿ. ದೇವ್ರನ್ನ ನಂಬ್ತಿರೋ ಬಿಡ್ತಿರೋ, ನಿಮ್ಮ ಮನೆಯಲ್ಲಿ ಕಷ್ಟ ಪರಿಹಾರ ಆಗಬೇಕು ಅಥವಾ ನಿಮ್ಮ ಮನೆಯಲ್ಲಿ ಯಾವಾಗಲೂ ಪಾಸಿಟಿವ್ ಎನರ್ಜಿ ಇರಬೇಕು ಅಂದರೆ ದಯವಿಟ್ಟು ಈ ಅಗ್ನಿಹೋತ್ರನ ರೂಢಿಸ್ಕೊಳ್ಳಿ. ಯಾರು ಬೇಕಾದರೂ ಮಾಡ್ಬೋದು. ನಿಮಗೆ ಯಾರಿಗಾದ್ರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು, ನಾನು ಉತ್ತರ ಕೊಡ್ತೀನಿ. ಯಾಕಂದರೆ ನಮಗಿನ್ನೂ 20 ನಿಮಿಷ ಟೈಮ್ ಇದೆ. ಹಾಂ, ಹೆಣ್ಮಕ್ಳು ಪೀರಿಯಡ್ಸ್ ಟೈಮಲ್ಲಿ 3 ದಿನ ಮಾಡಬಾರ್ದು. ಅಷ್ಟು ಬಿಟ್ಟರೆ ಯಾರೋ ಬೆಳಗ್ಗೆ ಕೇಳ್ತಾಯಿದ್ರು ಸೂತಕ ಇದೆ, ಯಾರೋ ತೀರ್ಕೊಂಡಿದ್ದಾರೆ ಅಂತ. ಆ ಟೈಮಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ನಾವು ಸಮಾರಾಧನೆ ಮಾಡೋ ತನಕನೂ ಮಾಡಲ್ಲ, ಅಲ್ಲಿ ಆರಾಧನೆ ಆದ ನಂತರ ನಾವು ಮಾಡ್ಬೋದು. ಸೊ ಅಷ್ಟೇ. ಅಷ್ಟು ಬಿಟ್ಟರೆ ಗಂಡು ಮಕ್ಕಳು ಮಾಡ್ಬೋದು ಆ ಸಮಯದಲ್ಲಿ. ಮಕ್ಕಳ ಹತ್ರ ಮಾಡಿಸಿ, ಚಿಕ್ಕ ಮಕ್ಕಳಿದ್ರೆ ದಿನ ಕೂರಿಸ್ಕೊಳ್ಳಿ. ನಮ್ಮ ಮನೇಲಿರೋ 2 ನಾಯಿ ಮರಿಗಳು ಬಂದು ಕುತ್ಕೊಳ್ಳುತ್ತೆ ಅಗ್ನಿಹೋತ್ರಕ್ಕೆ. ಅದಕ್ಕೂ ನನಗೆ ಕಮೆಂಟ್ ಹಾಕಿದ್ರು, ಹೇ ಪೂಜೆ ಮಾಡ್ತಾಯಿದ್ದೀರಾ, ನಾಯಿನ ಕೂರಿಸ್ಕೊಂಡಿದ್ದೀರಾ ಅಂತ. ಇಲ್ಲ, ಅವ್ರಿಗೂ ಒಳ್ಳೇದಾಗಬೇಕು. ನಮ್ಮ ಮನೇಲಿ ನಾವು ಆ ಮನಸ್ಥಿತಿ ಇಟ್ಕೊಂಡೇ ಮಾಡೋದ್ರಿಂದ ನಮ್ಮ ಮನೇಲಿ ಎಲ್ಲರೂ ಯಾರೆಲ್ಲ ಎದ್ದಿರ್ತೀವೋ ಎಚ್ಚರಿರ್ತೀವೋ ಎಲ್ಲರೂ ಕೂತ್ಕೊಳ್ತೀವಿ ಅಗ್ನಿಹೋತ್ರಕ್ಕೆ. ಡೌಟ್ಸ್ ಇದ್ದರೆ ಕೇಳ್ಬೋದು.
ಒಂದು ಅಂದರೆ ಸಮಾಧಾನವಾಗಿ ಕುತ್ಕೊಂಡು ನಾವು ಮಾಡಬೇಕು ಅಗ್ನಿಹೋತ್ರ. ಈಗ ಹೌದು, ಇದನ್ನು ಹೇಳ್ತೀನಿ. ಇದಕ್ಕೆ ಬೇಕಾಗಿರೋದು ದೇಸಿ ಹಸುವಿನ ಬೆರಣಿ. ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಇದು ದೇಸಿ ಹಸುವಿನ ಬೆರಣಿ, ಹಾಗೆ ದೇಸಿ ಹಸುವಿನ ತುಪ್ಪ, ಹಾಗೆ ಅಕ್ಷತೆ ಅಂದರೆ ಅಕ್ಕಿ. organic ಅಕ್ಕಿನೇ ಆಗಬೇಕು, ಇದು ಯಾವುದೇ ಪಾಲಿಶ್ಡ್ ಆಗಿರಬಾರ್ದು, ಕೆಮಿಕಲಿಂದ ಅಂದರೆ ಗೊಬ್ಬರ ಹಾಕಿ ಬೆಳೆದಿರೋಂಥ ಅಕ್ಕಿ ಆಗಬಾರ್ದು. ಸಾವಯವ ಅಕ್ಕಿ, ಇದು ನುಚ್ಚಿರಬಾರ್ದು. ನೀವು ಒಂದು 1/4 kg ಅಕ್ಕಿ ತೊಗೊಂಡ್ರೆ ಒಂದು ವರ್ಷ ಅಗ್ನಿಹೋತ್ರ ಮಾಡ್ಬೋದು. 1/4 kg ಅಕ್ಕಿ ಎಷ್ಟು ಖರ್ಚಾಗುತ್ತೋ ಅಂತ ಚಿಂತೆ ಮಾಡೋರ್ಗೆ ನಾನು ಈ ಮಾತು ಹೇಳ್ತಿದ್ದೀನಿ. ಅಕ್ಕಿ 1/4 kg ಒಂದು ದಿನ ಅಗ್ನಿಹೋತ್ರ ಮಾಡೋಕ್ಕೆ 5 ಪೀಸ್ ಬೆರಣಿ ನಾನು ಬಳಸ್ತೀನಿ, 4ರಲ್ಲೂ ಮುಗಿಸ್ಬೋದು. 4 ಪೀಸ್ ಬೆರಣಿ ಭಾಳ ಅಂದರೆ 80 ಪೈಸೆ ಬೀಳ್ಬೋದು ನಿಮಗೆಲ್ಲ, 50 ಪೈಸೆ ಬೀಳುತ್ತೇನೋ ಇದು. ಇದರ 4 ಪೀಸ್ ಬೆರಣಿಯಲ್ಲಿ ಒಂದಿನದ ಅಗ್ನಿಹೋತ್ರ ಮುಗ್ದೋಗುತ್ತೆ. ಹಾಗೆ ತುಪ್ಪ ಅರ್ಧ kg ತುಪ್ಪ ತೊಗೊಂಡ್ರೆ ನಿಮಗೆ 3 ತಿಂಗಳು ಬರುತ್ತೆ. ಒಂದು ಅರ್ಧ kg ತೊಗೊಂಡ್ರು ಸಾಕು. ನೀವು ಬರೀ ಅಗ್ನಿಹೋತ್ರಕ್ಕೆ ಬಳಸ್ತೀನಿ ಅಂದರೆ ಹೊಟ್ಟೆಗೆ ಬೇಕಾದರೆ ನೀವು ಏನಂತಾರೆ ಬೇರೆ ಹಸುಗಳದ್ದು ತುಪ್ಪ ತಿಂದರೂ ಪರವಾಗಿಲ್ಲ, ಆದರೆ ಅಗ್ನಿಹೋತ್ರಕ್ಕೆ ನಿಮಗೆ ಆ ಪಾಸಿಟಿವ್ ಎನರ್ಜಿ ಬೇಕು ಅಂದರೆ ದೇಸಿ ಹಸುವಿನ ತುಪ್ಪನೇ ಬಳಸಬೇಕು. ಮೇಡಮ್, ನಮ್ಮ ಮನೆ ಹತ್ರ ಹಸು ಇದೆ, ಅದಕ್ಕೆ ಯಾವುದೇ ಔಷಧಿ ಹಾಕ್ತಾ ಇಲ್ಲ, ಯಾವುದೇ ಮೀನ್ಸ್ ಬೇರೆ ಥರ ಮೆಡಿಸಿನ್ ಕೊಟ್ಟಿಲ್ಲ, ಹಾಕ್ಬೋದಾ ಅಂದರೆ ಯಾವ ಹಸು ಹೊರಗಡೆ ಹೋಗಿ ಹುಲ್ಲನ್ನು ತಿನ್ಕೊಂಡು ಬರುತ್ತೋ, ಈಗ ಅದೊಂದು ಪ್ರತೀತಿ ಇದೆ, ಯಾರು ಮನೇಲಿ ಹಸುನ ಸಾಕುತ್ತಾರೋ ಅವ್ರಿಗೆ BP sugar ಇರಲ್ಲ. ಆ ಹಸುವಿನ ದಿನದಲ್ಲಿ ಒಂದು 3-4 ಸಲ ಮುಟ್ಟಿದ್ರೆ ಸಾಕು, ಅವರಲ್ಲಿರೋ ಎಷ್ಟೋ ಕಾಯಿಲೆಗಳು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ನಾವು ಗೋಮಾತೆ ಕಾಮಧೇನು ಅಂತ ಪೂಜೆ ಮಾಡ್ತೀವಿ. ಯಜಮಾನನಿಗೆ ಆರೋಗ್ಯದ ಸಮಸ್ಯೆ ಇದೆ ಅಂದರೆ ಹಸು ಹೋಗ್ಬಿಟ್ಟು ಆ ಯಜಮಾನನಿಗೆ ಏನು ಬೇಕು ಅಂತ ತಿಳ್ಕೊಂಡು ಅದಕ್ಕೆ ತಕ್ಕಂಥ ಸೊಪ್ಪು ತಿಂದು ಬರುತ್ತಂತೆ. ಆ ಕೊಡೋ ಹಾಲಲ್ಲಿ ಆರೋಗ್ಯ ಸುಧಾರಿಸ್ತಿತ್ತು. ಇದು ನಡ್ಕೊಂಡು ಬಂದಿರೋದು. ಇವಾಗೆಲ್ಲ ಹಾಲನ್ನು ವ್ಯಾಪಾರಕ್ಕಂತಲೇ ಮಾಡೋದ್ರಿಂದ ಹಸುಗಳಿಗೂ ಸಿಕ್ಕಂಥ ಮೆಡಿಸಿನ್ಗಳನ್ನು ಕೊಟ್ಬಿಟ್ಟು ಆ ಹಾಲು ಕೂಡ ಶಕ್ತಿ ಇಲ್ಲದೆ ಇರೋ ಥರ ಆಗೋಗಿದೆ. ಅಂಥ ಹಸುವಿನ ಬೆರಣಿ ಆಗಲಿ ತುಪ್ಪ ಆಗಲಿ ಯಾವುದು ಬರಲ್ಲ. ಇದು ಒಂದು ಕಿವಿ ಮಾತು ನಿಮಗೆ. ಹಾಗೆ ನಮ್ಮ ಮುತಾಲಿಕ್ ಸರ್ ಕಿಟ್ಟು ಇನ್ನು ಮುಂದಕ್ಕೆ ನಾವು ತರಿಸಿ ಕೊಡುವಂಥ ಒಂದು ವ್ಯವಸ್ಥೆನೂ ಮಾಡ್ತೀವಿ. ಫ್ರೆಶ್ ಆನಲ್ಲಿ ನಿಮಗೆ ಅಗ್ನಿಹೋತ್ರ ಕಿಟ್ ಸಿಗುತ್ತೆ, ಅದರಲ್ಲಿ ನಿಮಗೆ ಬೆರಣಿ ತುಪ್ಪ ಎಲ್ಲ ಸಿಗುತ್ತೆ ಸೆಟ್ಟು. ಸೊ ಅಗ್ನಿಹೋತ್ರ ಮುತಾಲಿಕ್ ಸರ್ ಕಿಟ್ಟು ತಾರಾ ತರ್ಸೋಕ್ಕೆ ಟ್ರೈ ಮಾಡ್ತಾರೆ, ಅವ್ರಿಗೆ ಸಿಕ್ಕಿದ್ರೆ ಇನ್ನು ಮುಂದಕ್ಕೆ ಅವರು ಕೂಡ ನಿಮ್ಗೆ ತರಿಸ್ಕೊಡ್ತಾರೆ. ಬೆರಣಿ ಆಲ್ರೆಡಿ ತಾರಾ ಎಲ್ರಿಗೂ ತಲುಪಿಸ್ತಾ ಇದ್ದಾರೆ. ತುಪ್ಪ, ಅಕ್ಕಿ, ಬೆರಣಿ, ಕಿಟ್ಟು ಎಲ್ಲ ಸಿಗೋ ಥರ ವ್ಯವಸ್ಥೆ ನಮ್ಮಲ್ಲಿ ಇಬ್ಬರ ಹತ್ರ ಸಿಗುತ್ತೆ. ನೀವು ತೊಗೋಬೋದು, ಯಾರ ಹತ್ರನಾದ್ರೂ ಬೇಕಿದ್ದವ್ರು ತೊಗೋಬೋದು. ಆಲ್ರೆಡಿ ಮಾಡ್ತಾ ಇರೋರಿಗೆ ಖಾಲಿ ಆಯಿತು ಮುಂದೆ ಹೆಂಗೆ ಅಂತ ಚಿಂತೆ ಬೇಡ, ನಮ್ಮಲ್ಲಿ ಸಿಗುತ್ತೆ ಎಲ್ಲದನ್ನು. ಡಿಸ್ಕ್ರಿಪ್ಷನ್ ಬಾಕ್ಸ್ ತೆಗೆದ್ರೆ ನಿಮ್ಗೆ ಎಲ್ಲರ ನಂಬರು ಇದೆ, ಅಲ್ಲಿ ಯಾರಿಗೆ ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ ಏನು ಬೇಕಾದರೂ ನೀವು ತರಿಸ್ಕೋಬೋದು.
ಇನ್ನೇನಾದರೂ ಕೇಳೋದಿದ್ರೆ ಕೇಳ್ಬೋದು. ಹಾಗಾಗಿ ಅದ್ರ ತುಪ್ಪ ಬರಲ್ಲ, ಹಸು ತಿನ್ನಲ್ಲ. ಹಸು ಹುಲ್ಲು, ಮೆಡಿಸಿನಲ್ ಪ್ಲ್ಯಾಂಟ್ ಬಿಟ್ಟರೆ ಹಸು ಬೇರೆ ಏನು ತಿನ್ನಲ್ಲ. ಈಗ ನನಗಿಂತ ಹೆಚ್ಚಾಗಿ ನಿಮ್ಮ ಮನೇಲಿರೋ ಹಿರಿಯರನ್ನ ಕೇಳ್ಬಿಟ್ರೆ ಹೇಳ್ತಾರೆ, ಎಮ್ಮೆ ಆ ಥರ ಇಲ್ಲ, ಅದಕ್ಕೆ ಕಸ ಗೊತ್ತಾಗಲ್ಲ, ಒಳ್ಳೇದು ಕೆಟ್ಟದ್ದು ಗೊತ್ತಾಗಲ್ಲ, ಎಲ್ಲ ತಿಂದು ಬರುತ್ತೆ. ಹಾಗಾಗಿ ಅದ್ರದ್ದು ಯಾವುದೇ ಕಾರಣಕ್ಕೂ ನಮಗೆ ಪೂಜೆಗೆ ಬರಲ್ಲ. ಎಮ್ಮೆ ಹಾಲು, ಎಮ್ಮೆ ತುಪ್ಪ, ಮೊಸರು ನಿಷಿದ್ಧ, ನಾವು ಪೂಜೆಗಳಿಗೆ ಬಳಸಲ್ಲ. ದೇಸಿ ಹಸು ಅಂದರೆ ನಾಟಿ ಹಸು, ಗೀರ್ ಹಸು ಇದೆ, ಮಲ್ನಾಡ್ ಗಿಡ್ಡ, ಮತ್ತು ಈಗ ದೇಸಿ ತಳಿ ತುಂಬ ಏನು ಹೇಳ್ತಾರೆ ಜವಾರಿ ಹಸು ಅಂತೇಳಿ. ಮುಂಚೆಲ್ಲ ನಮ್ಮಲ್ಲಿ ತುಂಬ ತೆಳ್ಳಗೆ ಮನೇಲೇ ಸಾಕ್ತಾಯಿದ್ದ ಆಕಳುಗಳಿರ್ತಿತ್ತು, ಅದು ದೇಸಿ ಹಸು. ತುಂಬ ಜನಕ್ಕೆ ಅದೊಂದು ಕನ್ಫ್ಯೂಷನ್ ಇದೆ. ಅಂದರೆ ವ್ಯಾಪಾರಕ್ಕೆ ಅಂತ ತರೋ ಹಸುಗಳೇ ಬೇರೆ, ಮನೆಯಲ್ಲಿ ನಾವು ಮನೆಗೋಸ್ಕರ ಮುಂಚೆ ಒಂದು ಮನೆಗೊಂದು ಹಸು ಇರ್ತಾ ಇತ್ತು. ಮದುವೆ ಮಾಡಿಕೊಟ್ರೆ ವರದಕ್ಷಿಣೆ ಆಗಿ ಹಸು ಕೊಡ್ತಾ ಇದ್ರಂತೆ ಮುಂಚೆ ಎಲ್ಲ. ಇವಾಗ ಏನಾಗಿದೆ, ಅದ್ರ ಇಲ್ಲ, ಕೊಂಡ್ಕೊಂಡು ತಿನ್ನೋದೇ ಜಾಸ್ತಿ ಆಗಿರೋದ್ರಿಂದ ನಮ್ಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ ಗೊತ್ತಿಲ್ಲ. ದಯವಿಟ್ಟು ಡೌಟ್ಸ್ ಇದ್ದರೆ ಕೇಳಿಬಿಡಿ, ಯಾಕಂದರೆ ಪ್ರತಿದಿನ ನನಗೆ ಮಿನಿಮಮ್ ಒಂದು 10 ಕಮೆಂಟ್ಸ್ ಇರುತ್ತೆ ಅಗ್ನಿಹೋತ್ರದ ಡೌಟು. ದಯವಿಟ್ಟು ಯಾರಿಗೆ ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡ್ಕೊಳ್ಳಿ. 16 ನಿಮಿಷ 40 ಸೆಕೆಂಡ್ ತೋರಿಸ್ತಾ ಇದೆ. ಅಂದರೆ ಅಗ್ನಿಹೋತ್ರ, ಸಂಜೆಯ ಅಗ್ನಿಹೋತ್ರ ಮಾಡಲಿಕ್ಕೆ ಇನ್ನೂ 16 ನಿಮಿಷ ಇದೆ. ಯಾವ ರೂಲ್ಸು ಇಲ್ಲ ಮ್ಯಾಮ್, ಯಾವ ರೂಲ್ಸು ಇಲ್ಲ. ನನಗೆ ತುಂಬ ಕಾಲು ನೋವು, ನನಗೂ ನೋವು, ಆದರೆ ಒಂದು 5-10 ನಿಮಿಷ ಕುತ್ಕೋತೀನಿ ನಾನು ಕೆಳಗೆ, ಅದಕ್ಕಿಂತ ಜಾಸ್ತಿ ನನಗೂ ಕೂರೋಕ್ಕಾಗಲ್ಲ. ವಯಸ್ಸಾಗಿರೋರು ಮಾಡ್ತಾಯಿದ್ರೆ ಬಂದಿದ್ರು ಬೆಳಗ್ಗೆ ತುಂಬ ಜನ ಅಮ್ಮಂದರು ಹೇಳಿದ್ರು, ನಾವು ಟೇಬಲ್ ಮೇಲೆ ಇಟ್ಕೊಂಡು ಮಾಡ್ತಿದ್ವಿ, ಮಾಡಿ ಹೇಗಾದರೂ ಮಾಡಿ, ಆ ದಿಕ್ಕಿಗೆ ತಿರುಗಿ ಮಾಡ್ಬೇಕು. ಈಗ ನಾನು ಪಶ್ಚಿಮ ಕೂತಿದ್ದೀನಿ, ಬೆಳಗ್ಗೆ ಆಗಿದ್ರೆ ನಾನು ಈ ಕಡೆ ತಿರುಗಬೇಕಿತ್ತು, ಪೂರ್ವಕ್ಕೆ. ಪೂರ್ವ ಪಶ್ಚಿಮ ಎರಡೇ ದಿಕ್ಕು, ಆ ದಿಕ್ಕನ್ನು ಕನ್ಫ್ಯೂಸ್ ಮಾಡ್ಕೊಂಡು ಮರಿಬೇಡಿ. ಸಂಜೆ ಹೊತ್ತು ಪಶ್ಚಿಮಕ್ಕೆ ತಿರುಗಿ ಮಾಡಬೇಕು. ಬೆಳಗ್ಗೆ ಮನೆ clean ಮಾಡಿ ಗುಡಿಸಿ ಸಾರಿಸಿ ಎಲ್ಲ ಮಾಡೋಷ್ಟ್ರಲ್ಲಿ ಟೈಮ್ ಆಗಿಬಿಡುತ್ತೆ. ಆಮೇಲೆ ಆ ಸೆಕೆಂಡು ಇಲ್ಲಿ ನೋಡ್ತಾ ಇದ್ರೆ ಟೈಮ್ ಓಡ್ತಾ ಇದೆ, ಇನ್ನು 10 ನಿಮಿಷ ಇದೆ ಅಂದಾಗ ನನ್ನ ಮೊಬೈಲಲ್ಲಿ ಮೀನ್ಸ್ ಗಂಟೆ ಶಬ್ದ ಬರುತ್ತೆ, ಸೆಟ್ ಮಾಡಿದ್ದೀನಿ ನಾನು. ಆ ಶಬ್ದ ಬಂದಾಗ ನಾನು ಹಚ್ಕೊಳ್ಳೋಕೆ ಶುರು ಮಾಡ್ತೀನಿ. ಲಾಸ್ಟ್ ಇನ್ನೇನು 1-2 ಸೆಕೆಂಡ್ ಇದ್ದಾಗ ಇನ್ನೊಂದು ಬೆಲ್ ಬರುತ್ತೆ. ಆ ಬೆಲ್ ಬಂದಾಗ ನಾವು ಮಂತ್ರನ ಹೇಳಲಿಕ್ಕೆ ಶುರು ಮಾಡಬೇಕು. ಎರಡೇ ಸಾಲು ಮಂತ್ರ, ಅದಕ್ಕೆ ಏನು ಮಂತ್ರ ಹೇಳಬೇಕು ಅಂತ ಚಿಂತೆ ಮಾಡಬೇಡಿ. 2 ಸಾಲು ಮಂತ್ರ, ಬೆಳಗ್ಗೆ 2 ಸಾಲು, ಸಂಜೆ 2 ಸಾಲು. 2 ಸಲ ಸ್ವಾಹ ಅಂತೀವಿ. 2 ಸಲ ಸ್ವಾಹ ಅಂದಾಗ ಈ 3 ಬೆರಳಲ್ಲಿ ಎಷ್ಟು ಹಿಡಿಸುತ್ತೋ ಅಷ್ಟೇ ಅಕ್ಷತೆ ತಗೊಂಡು ಹಾಕಬೇಕು. 3 ಬೆರಳು, ಬಲ್ಗೈಯ ಈ 3 ಬೆರಳಲ್ಲಿ ಅಕ್ಕಿ ತಗೊಂಡು ನೀವು ಅಕ್ಷತೆನ ಅಗ್ನಿಹೋತ್ರಕ್ಕೆ ಹಾಕಬೇಕಾಗತ್ತೆ. ತುಂಬ ಸಿಂಪಲ್ ಆಗಿದೆ, ಕಲಿಯೋ ತನಕ. ಕಲ್ತ ಮೇಲೆ ನೀವೇ ಪ್ರೋ ಆಗಿಬಿಡ್ತೀರ, ಅಂದರೆ ಇನ್ನೊಬ್ರಿಗೆ ಹೇಳ್ಕೊಡೋ ಥರ ನೀವೇ ಆಗ್ತೀರ. ಒಂದು 3 ದಿನ ತುಂಬ ಟೆನ್ಷನ್ ಆಗುತ್ತೆ, ಟೈಮ್ ಆಯಿತು ಟೈಮ್ ಆಯಿತು, ಅಗ್ನಿ ಉರಿತಿಲ್ಲ ಅಂತ. ಒಂದು ಸಲ ಅಗ್ನಿಹೋತ್ರದ್ದು ಅಗ್ನಿ ಉರಿಯೋಕ್ಕೆ ಶುರು ಆಯಿತು, ನೀವು ಸ್ವಾಹ ಅಂತ ಅಕ್ಷತೆ ಹಾಕಿದ ನಂತರ ಅದು ಆರೋದ್ರೂ ಕೂಡ ಅದನ್ನು ಮುಟ್ಟಬೇಡಿ. ಯಾವುದೇ ಕಾರಣಕ್ಕೂ ಅಗ್ನಿಹೋತ್ರನ ಬೆಂಕಿನ ಆರಿಸ್ಲಿಕ್ಕೆ ಹೋಗಬೇಡಿ, ಮೀನ್ಸ್ ಅಗ್ನಿನ ಆರಿಸ್ಲಿಕ್ಕೆ ಹೋಗಬೇಡಿ, ಮುಟ್ಟಕ್ಕೆ ಹೋಗಬೇಡಿ. ಹಾಗೆ ಇಷ್ಟೊತ್ತು ನಿಮಗೆ ಅಗ್ನಿಹೋತ್ರದ ಬಗ್ಗೆ ಹೇಳಿದೆ, ಈಗ ಭಸ್ಮದ ಬಗ್ಗೆ ಹೇಳ್ತೀನಿ. ಇದು ಹುರಿದು ಬೂದಿ ಆಗುತ್ತೆ. ಆ ಬೂದಿನ ನಿಮ್ಮ ಮನೆಯಲ್ಲಿರೋವಂಥ ಮಡಿಕೆಯಲ್ಲೋ ಸ್ಟೀಲ್ ಬಾಟ್ಲೋ ಗಾಜಿನ ಬಾಟ್ಲಲ್ಲೋ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಅದರಲ್ಲಿ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ. ಸೋರಿಯಾಸಿಸ್ ಅನ್ನೋ ಸ್ಕಿನ್ ಇಶ್ಯೂ ಇದ್ದವ್ರಿಗೂ ಕೂಡ ಇದು ಮೆಡಿಸಿನ್ ಥರ. ದೇಸಿ ತುಪ್ಪದ ಜೊತೆಗೆ ಮಿಕ್ಸ್ ಮಾಡಿ ಸ್ಕಿನ್ನಲ್ಲಿ ಯಾವುದೇ ಪ್ರಾಬ್ಲಮ್ ಇದ್ದರೂ ಅದನ್ನು ಹಚ್ತಾ ಬಂದರೆ ಹೋಗುತ್ತೆ. ಇನ್ನೂ ಒಂದು ಸ್ಪೂನಲ್ಲಿ ಕಾಲು ಸ್ಪೂನಷ್ಟು ನೀವು ಈ ಭಸ್ಮನ ನೀರಲ್ಲಿ ಕಲಸಿ ಬಟ್ಟೆಲಿ ಸೋಸಬೇಕು, ಜರಡಿಯಲ್ಲೆಲ್ಲ ಬಟ್ಟೆಲಿ ಸೋಸಿ ಆ ನೀರನ್ನು ಕುಡಿತಾ ಬಂದರೆ ಮುತಾಲಿಕ್ ಸರ್ ಹೇಳೋ ಪ್ರಕಾರ ಸೈಂಟಿಫಿಕಲಿ ಪ್ರೂವನ್ HIV cancer ಅಂತ ಕಾಯಿಲೆಗಳು ಕೂಡ ವಾಸಿ ಆಗುತ್ತೆ. ಇನ್ನು ಮಾಮೂಲು ಶೀತ ಕೆಮ್ಮಿಗೆ ಹೇಳೋದೇ ಬೇಡ. ನಾನು ಒಂದಿನ ಹೇಳಿದೆ, ಸರ್ ತುಂಬಾ ಹುಷಾರಿಲ್ಲ ಅಂತ. ಸರ್ ಹೇಳಿದ್ರು, ಯಾಕೆ ಭಸ್ಮ ಇದೆಲ್ಲ ಮನೇಲಿ ಕುಡೀರಿ ಅಂತಂದರು. ಅಷ್ಟು ಸಿಂಪಲ್ ಮೆಡಿಸಿನ್ ನಮ್ಮ ಮನೆಯಲ್ಲಿರುತ್ತೆ. ವಿಪರ್ಯಾಸ ಅಂದರೆ ನಮಗಿಂತ ಹೆಚ್ಚಾಗಿ ಜರ್ಮನಿಯಲ್ಲಿ ಇದನ್ನು ಮಾಡ್ತಾರೆ. ಹೆಚ್ಚು ಜನ ಅಗ್ನಿಹೋತ್ರ ಮಾಡ್ತಾ ಇರೋದು ಜರ್ಮನಿಯಲ್ಲಿ. ಅಷ್ಟೇ ಅಲ್ಲ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಬಿಗ್ ರೌಂಡ್ ಆಫ್ ಅಪ್ಲಾಸ್. ಯಾಕೆ ಅಂದರೆ ನಾವು ಅಗ್ನಿಹೋತ್ರದ ಪ್ರಚಾರ ಶುರು ಮಾಡಿದಾಗ 100 ಜನ 300 ಜನ ಆದರು. ನೀವು ನಂಬಲ್ಲ, ಇವತ್ತಿಗೆ 7,000 ಜನ ಅಗ್ನಿಹೋತ್ರನ ಮಾಡ್ತಾ ಇದ್ದಾರೆ. ನಮ್ಮ GAYU'S GLITZ YouTube channel ಕಡೆಯಿಂದ 7,000 ಜನ ಅಗ್ನಿಹೋತ್ರ ಮಾಡ್ತಾ ಇರೋದೊಂದು ದೊಡ್ಡ ಸಾಧನೆ. ಯಾಕೆ ಹೇಳ್ತೀನಂದರೆ 7,000 ಜನ ಒಂದು ಮನೆಯಿಂದ 10 ಮನೆಗೆ ಪಾಸಿಟಿವ್ ಎನರ್ಜಿ. ಯೋಚನೆ ಮಾಡಿ, 7,000 ಮನೆಯಿಂದ ಎಷ್ಟು ಜನಕ್ಕೆ ಪಾಸಿಟಿವ್ ಎನರ್ಜಿ ಹೋಗ್ತಾ ಇದೆ, ಆರೋಗ್ಯ ಸುಧಾರಿಸಿದೆ. ಸೊ ಈ ಅಗ್ನಿಹೋತ್ರದ ಬೆನಿಫಿಟ್ ತಿಳಿದ ಮೇಲೆ ಆಲ್ಮೋಸ್ಟ್ ನಿಮ್ಮೆಲ್ರಿಗೂ ಆಸೆ ಆಗುತ್ತೆ ಮಾಡಬೇಕು ಅಂತ. ಒಂದು ದಿನ ಮಾಡಿ ಬಿಟ್ಬಿಡ್ಬೇಡಿ. ಹಾಗಂತ 2 ದಿನ ಮಾಡಿದೆ, ಮೂರನೇ ದಿನ ನಾನು ಮದುವೆಗೆ ಹೋದೆ ಅಥವಾ ಇನ್ಯಾವುದೋ ಊರಿಗೆ ಹೋದೆ ಬಿಟ್ಬಿಟ್ಟೆ ಅಂತಂದ್ರೆ ಏನು ತಪ್ಪಿಲ್ಲ. ವಾರಗಟ್ಟಲೆ ನಾವು ಬೀಗ ಹಾಕ್ಕೊಂಡು ಎಲ್ಲಿಗಾದ್ರೂ ಹೋದರೆ ಮತ್ತೆ ಬಂದು ಅಗ್ನಿಹೋತ್ರ ಶುರು ಮಾಡಿ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಮ್ಮ ಸರ್ ಹೇಳೋದು ಹೆಂಗೆ ಅಂದರೆ, ಬೆಳಗ್ಗೆ ಮೊಬೈಲ್ ಚಾರ್ಜ್ ಮಾಡಿರ್ತೀರ, ಸಾಯಂಕಾಲ ಬ್ಯಾಟ್ರಿ ಡೌನ್ ಆಗಿರುತ್ತೆ, ಮತ್ತೆ ಚಾರ್ಜ್ ಮಾಡಿದ್ರೆ ಫುಲ್ ಚಾರ್ಜ್ ಆಗುತ್ತೆ. ಮತ್ತೆ ಬೆಳಗ್ಗೆ ಅಷ್ಟು ಬ್ಯಾಟ್ರಿ ಡೌನ್ ಆಗುತ್ತೆ, ಮತ್ತೆ ಚಾರ್ಜ್ ಮಾಡಿ, ಅಷ್ಟೇ. ರೀಚಾರ್ಜ್ your system, ನಿಮ್ಮನ್ನು ನೀವು ರೀಚಾರ್ಜ್ ಮಾಡ್ಕೊಳ್ಳೋಕ್ಕೆ ಮಾಡೋದೇ ಅಗ್ನಿಹೋತ್ರ. ಬೆಳಗ್ಗೆ ಸಂಜೆ ಏನಕ್ಕೆ ಮಾಡ್ತೀವಿ ಅಂದರೆ, ಬೆಳಗ್ಗೆ ಎನರ್ಜಿ ಸಂಜೆ ಕಡಿಮೆ ಆಗಿರುತ್ತೆ, ಮತ್ತೆ ಅಗ್ನಿಹೋತ್ರ ಮಾಡಿದಾಗ ಮತ್ತೆ ನಾವು ನಮ್ಮ ಎನರ್ಜೀಸ್ ಏನಂದರೆ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತೆ ಬೆಳಗ್ಗೆ ಇದು ಕಂಟಿನ್ಯೂಟಿ. ಒಂದು ಟೈಮ್ ಬಿಟ್ಟೆ, ನಾನು 2 ಟೈಮ್ ಬಿಟ್ಟೆ, ಮತ್ತೆ ಮಾಡ್ಬೋದಾ ಇಲ್ಲ, ಯಾವ ಗೊಂದಲನೂ ಇಟ್ಕೊಳಕ್ಕೆ ಹೋಗ್ಬೇಡಿ. ಇವತ್ತು ಬಿಟ್ಟರೆ ನಾಳೆ ಮತ್ತೆ ಮಾಡಿ, 2 ದಿನ ಬಿಟ್ಟರೆ ಮೂರನೇ ದಿನ ಮಾಡ್ಲಿಕ್ಕೆ ಶುರು ಮಾಡಿ. ಹೆಣ್ಮಕ್ಳಿಗೆ ತುಂಬ ಕಷ್ಟ, ನೀವೇ ಮಾಡಬೇಕು ಅನ್ನೋದ್ರೆ ಪೀರಿಯಡ್ಸ್ ಟೈಮಲ್ಲಿ 3 ದಿನ ಬಿಟ್ಟು 4ನೇ ದಿನದಿಂದ ನೀವು ಮಾಡ್ತಾ ಹೋಗ್ಬೋದು. ಏನೇ ಡೌಟ್ ಇದ್ರೂ ದಯವಿಟ್ಟು ಕೇಳಿ. ಹಾಂ, ಅಗ್ನಿಹೋತ್ರ ಕುಂಡಕ್ಕೆ ಒಂದು ನೇಲ್ ಪಾಲಿಶು ಅಥವಾ ಪೇಂಟು ಏನೋ ತೊಗೊಂಡು ಒಂದು ಚುಕ್ಕಿ ಎಲ್ಲಾದರೂ ಇಟ್ಕೊಳ್ಳಿ. ದಿನ ಆ ಕುಂಡದ ಅದೇ ಡೈರೆಕ್ಷನಲ್ಲೇ ಇಟ್ಕೋಬೇಕು. ಮುಂದೆ ತುದಿಗೆ ಒಂದು ಮಾರ್ಕ್ ಇಟ್ಕೊಂಡ್ರೆ ಅದೇ ತುದಿನ ಹಾಗೆ ಇಟ್ಕೊಂಡು ಮಾಡಬೇಕು. ಅಷ್ಟೇ ಅಲ್ಲ, ಬರೀ ನಾನು ಮನೆಗೇನು ಉಪಯೋಗ ಅಂತ ಹೇಳಿದೆ, ಇದರಲ್ಲಿ ಏರ್ ಪೊಲ್ಯೂಷನ್ ಕಡಿಮೆ ಆಗುತ್ತೆ. 100ಕ್ಕೆ 100% ನಮಗೆ ಏರ್ ಪೊಲ್ಯೂಷನ್, ನಿಮ್ಮ ಮನೆಯಲ್ಲಿ ನೀವು ಉಸಿರಾಡೋ ಗಾಳಿ, ಈಗ ಏರ್ ಫಿಲ್ಟ್ರನ್ನ ಹಾಕ್ಸ್ಕೊಳ್ತಾ ಇದ್ದೀವಿ ಎಲ್ಲರೂ, ಒಳ್ಳೆ ಗಾಳಿ ಇಲ್ಲ ಅಂಥೇಳಿ. ಆ ಕೆಲಸ ನಮ್ಮ ಅಗ್ನಿಹೋತ್ರದ ಈ ಹೊಗೆ ಮಾಡುತ್ತೆ. ಈ ಹೊಗೆಯನ್ನು ನಾವು ಕುಡಿದ್ರೆ ಅಯ್ಯೋ ಹೊಗೆ ಕುಡಿತಾ ಇದೀವಿ ಅನ್ಸಲ್ಲ, ನಿಜವಾಗ್ಲೂ ಎನರ್ಜಿ ಸಿಗುತ್ತೆ. ಈ ಕ್ಷಣ ನಮಗೆ ರಿಯಲೈಸ್ ಆಗುತ್ತೆ, ಇದನ್ನು ಮಾಡಿ ಎದ್ದೇಳೋ ಅಷ್ಟರಲ್ಲಿ ಎಷ್ಟೋ ಎನರ್ಜೀಸ್ ನಮ್ಗೆ ಪಾಸ್ ಆಗಿರುತ್ತೆ. ಇಲ್ಲ, ನಿಮಗೆ ಈ ಟೈಮಿಂಗ್ಸ್ ಏನು ತೋರಿಸುತ್ತೆ, ನಿಮ್ಮ ಮನೆಯಲ್ಲಿ ಅಗ್ನಿಹೋತ್ರ ಟೈಮಿಂಗ್ಸ್ ತೋರಿಸೋದ್ರಿಂದ ಆ ಲಾಸ್ಟ್ ಸೆಕೆಂಡಿಗೆ ನೀವು ಅಕ್ಷತೆನ ಹಾಕಬೇಕಾಗತ್ತೆ. ಹಾಗೆ ದೇಸಿ ಹಸುವಿಂದ ಇನ್ನೊಂದು ವಿಚಾರ ಹೇಳೋದು ಮರ್ತೆ. ಆ ದೇಸಿ ಹಸು ಸೂರ್ಯನ ಕಿರಣನ ಹೀರ್ಕೊಂಡು ಅದು ಕೊಡೋ ಹಾಲಲ್ಲಿ ಆ ಎನರ್ಜಿ ಪಾಸ್ ಆಗುತ್ತೆ. ಸೊ ಒಂದು ಎರಡು ಬೆನಿಫಿಟ್ಸ್ ಅಲ್ಲ, ನೀವು ತಿಳ್ಕೊಳ್ತಾ ಹೋದರೆ ಇದರಿಂದ ಸರ್ ಕೊಡೋ ಇನ್ಫಾರ್ಮೇಷನ್ ಇನ್ನೂ ಸಾವಿರಾರು ಇನ್ಫಾರ್ಮೇಷನ್ ಇದೆ. ನಾವು ಬರೀ ಒಂದು ಕ್ಷುಲ್ಲಕ ಒಂದು ಚಿಕ್ಕ ಚಿಕ್ಕ ಎಕ್ಸಾಂಪಲ್ಸ್ ನಾನು ಕೊಡ್ತಾ ಇದ್ದೀನಿ, ಅವರಿಂದ ಕಲ್ತಿರೋದೆಷ್ಟು ಅಷ್ಟು. ಅವರು ಇದ್ದಿದ್ರೆ ಇನ್ನೂ ಹೆಚ್ಚು ಅದ್ರ ಬಗ್ಗೆ ನಿಮಗೆ ತಿಳುವಳಿಕೆ ಕೊಡ್ತಾಯಿದ್ರು. ಸರ್ ಇದ್ದಾಗ ನಿಜವಾಗ್ಲೂ ಇನ್ನೊಮ್ಮೆ ಮಾಡೋಣ. ನಮ್ಮ ಚಾನಲ್ಗೆ ಹೋದರೆ ನಿಮಗೆ ಸರ್ ಮಾಡಿರೋಂಥ ಅಗ್ನಿಹೋತ್ರ ಡೆಮೋ ಕೂಡ ಇದೆ ಅಲ್ಲಿ. ಇನ್ನು 10 ನಿಮಿಷ 30 ಸೆಕೆಂಡ್ ಇದೆ. ಅಗ್ನಿಹೋತ್ರನ ಯಾವಾಗಲೂ 5-6 ನಿಮಿಷ ಮುಂಚೆ ಶುರು ಮಾಡಿದ್ರು ಸಾಕು. ಈಗ ತುಂಬ ಜನ ಒಬ್ಬೊಬ್ಬರು ಬೆರಣಿ ಒಂದೊಂದು ರೀತಿ ಇದೆ, ಅವರೆಲ್ಲ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ 5-6 ನಿಮಿಷ ಇದ್ದಾಗ ನಾವು ಹಚ್ತೀವಿ. ನಿಮ್ಮ ಬೆರಣಿ ದಪ್ಪ ಇದ್ದರೆ 10 ನಿಮಿಷ ಮುಂಚೆ ಶುರು ಮಾಡ್ಕೊಳ್ಳಿ. ನಾವು 10 ನಿಮಿಷ ಮುಂಚೆ ಅಲಾರಾಮ್ ಸೆಟ್ ಮಾಡ್ಕೊಂಡಿದ್ದೀವಿ. ಈಗ ನೋಡ್ಬೋದು 10 ನಿಮಿಷ 6 ಸೆಕೆಂಡು 5 ಸೆಕೆಂಡು ನೀವು ನೋಡ್ಬೋದು. ಇನ್ನು 6 ನಿಮಿಷ ಇದ್ದಾಗ ನಾವು ಅಗ್ನಿಹೋತ್ರನ ಮಾಡ್ತೀವಿ. ದಯವಿಟ್ಟು ಏನೇ ವಿಚಾರಗಳಿದ್ರು ಕೇಳಿ, ಯಾಕಂದರೆ ಕಮೆಂಟಲ್ಲಿ ಕೇಳಿದಾಗ ಒಬ್ರಿಗೆ ಅರ್ಥ ಆಗುತ್ತೆ, ಈಗ ಕೇಳಿದ್ರೆ ಸುಮಾರು ಜನಕ್ಕೆ ಈ ಇನ್ಫಾರ್ಮೇಷನ್ ಪಾಸ್ ಆಗ್ತಾ ಹೋಗುತ್ತೆ. ಯಾವುದೇ ಸ್ಕಿನ್ ಪ್ರಾಬ್ಲಮ್ ಇದ್ದರೂ ಮೇಡಮ್, ಯಾವುದೇ ಸ್ಕಿನ್ ಪ್ರಾಬ್ಲಮ್ ಇದ್ದರೂ ನೀವು ಹಚ್ಕೋಬೋದು. 100% ಬಳಸಿ. ಈ ಭಸ್ಮನ ಹಸುವಿನ ತುಪ್ಪನ ಜೊತೆ ಬೆರೆಸಿ ಕ್ರೀಮ್ ಥರ ಮಾಡಿಟ್ಕೊಂಡು ನೀವು ದಿನ ಹಚ್ತಾ ಬನ್ನಿ. ಟ್ರೈ ಮಾಡಿ ಮೇಡಮ್, ಕುಡಿಲಿಕ್ಕೂ ಕೊಡಿ, ಕುಡಿಲಿಕ್ಕೂ ಕೊಡಿ. ಇದು ಮುಗಿದ್ಮೇಲೆ ಇಲ್ಲೇ ಬಿಟ್ಟು ಹೋಗಬೇಡಿ, ಅಟ್ಲೀಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡೋಣ ನಾವು ಅಂಥೇಳಿ. ಇವತ್ತಲ್ದಿದ್ರು ಇನ್ನು ಸ್ವಲ್ಪ ದಿನ ಏನಾದರೂ ಬಿಟ್ಟು ತೊಗೊಂಡು ನೀವು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಎಲ್ಲಿ ಸಿಗುತ್ತೋ ಅಲ್ಲಿ ನೀವು ಈ ಕುಂಡ ತೊಗೊಳಕ್ಕೆ ಬರಲ್ಲ, ಇದಕ್ಕೊಂದು ಮೆಜರ್ಮೆಂಟ್ ಇದೆ. ಇಷ್ಟೇ ಎತ್ತರ ಇರಬೇಕು, ಇಷ್ಟೇ ಅಗಲ ಇರಬೇಕು ಅಂತ ಒಂದು ಮೆಜರ್ಮೆಂಟ್ ಇದೆ. ಆ ಮೆಜರ್ಮೆಂಟ್ ಪ್ರಕಾರನೇ ಇದನ್ನು ತಯಾರಿ ಮಾಡಿರ್ತಾರೆ. ನಾನು ಹೇಳ್ದಂಗೆ ನಮ್ಮಲ್ಲಿ 2 ಕಡೆ ಸಿಗುತ್ತೆ, ಫ್ರೆಶ್ ಆನಲ್ಲೂ ಸಿಗುತ್ತೆ, ತಾರಾ ಹತ್ರನೂ ಸಿಗುತ್ತೆ ಇನ್ನು ಮುಂದಕ್ಕೆ ಮುತಾಲಿಕ್ ಸರ್ ಕಡೆಯಿಂದ. ಸೊ ನೀವು ಅವರ ಅಂದರೆ ಬೇರೆ ಕಡೆ ಸಿಗುತ್ತೆ, ಆದರೆ ಆ ಮೆಜರ್ಮೆಂಟ್ ಸರಿ ಇದೆಯಾ ಅಂತ ನೀವು ಚೆಕ್ ಮಾಡಬೇಕಾಗತ್ತೆ. ತೊಗೊಂಡು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಆ ಎನರ್ಜೀಸ್ ನಿಮಗೆ ಗೊತ್ತಾಗುತ್ತೆ. ಬರೀ ಒಂದು 2 ವಾರ ಮಾಡೋಷ್ಟ್ರಲ್ಲಿ ನಿಮ್ಮಲ್ಲಿ ಆಗೋ ಬದಲಾವಣೆಗಳು ಗೊತ್ತಾಗುತ್ತೆ. ಹಿಂದೆ ಹೋಗಿ ಅವ್ರು ಶೂಟ್ ಮಾಡ್ತಾ ಇದ್ದಾರೆ, ನಿಮಗೆ ವಿಡಿಯೋದಲ್ಲೂ ಸಿಗುತ್ತೆ. ನೀವೆಲ್ಲ ಮೊಬೈಲಲ್ಲೇ ಮಾಡ್ಕೊಳ್ಳೋದಕ್ಕಿಂತ ನಾನು ಹಾಕ್ತೀನಿ, ಇದೇ ವಿಡಿಯೋ ಹಾಕ್ತೀನಿ. ದಯವಿಟ್ಟು ಒಂಚೂರು ಹಿಂದೆ ಹೋಗಿ. ನಾನು ತುಂಬ ತುಪ್ಪ ಹಾಕ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ಗಾಳಿ ಇದೆ ಇಲ್ಲಿ. ಒಂದು 4 ಸ್ಪೂನು, ಅಂದರೆ ಈ ಒಂದು ಸ್ಪೂನ್ ನೋಡಿ ಚಿಕ್ಕದು, ಇದರಲ್ಲಿ 4 ಸ್ಪೂನ್ ಹಾಕಿದ್ರು ಅಗ್ನಿಹೋತ್ರ ಮುಗ್ದೋಗುತ್ತೆ.
ಅಗ್ನಿಹೋತ್ರನ ಮಾಡ್ತಾ ಇದ್ದಾರೆ. ನಾನು ಹೆಸರು ಹೇಳಲಿಕ್ಕೆ ಇಷ್ಟಪಡಲ್ಲ, ಅವ್ರು ಹೇಳಿದ್ದಾರೆ ಕೂಡ ಬೇಡ ಅಂತ. ಅವ್ರ ಮನೇಲಿರೋ ಎಲ್ಲ ಪ್ರಾಬ್ಲಮ್ಸ್ ಅಂದರೆ ಫಸ್ಟು ಅವ್ರಿಗೆ ಸಿಕ್ಕಿರೋದು ನೆಮ್ಮದಿ. ತುಂಬ ಖುಷಿಯಿಂದ ಹತ್ಕೊಂಡು ಅವ್ರು ಫೋನ್ ಮಾಡಿದಾಗ ನಮಗೆ ನಿಜ ನಂಬಲಿಕ್ಕೂ ಅಸಾಧ್ಯ. ಏನು ನಾವೇ ಹಿಂದೂಗಳಾಗೆ ಮಾಡ್ಲಿಕ್ಕೆ ಹಿಂದೆ ಹೊಡಿತೀವಿ ಅಂಥದ್ರಲ್ಲಿ ಮುಸ್ಲಿಂ ಧರ್ಮದಲ್ಲಿ ಹುಟ್ಟಿ ಇವ್ರು ಇದನ್ನು ಮಾಡ್ತಾ ಇದಾರಲ್ಲ ಅಂತ. ಬೇಕಾಗಿರೋದು ಮನುಷ್ಯನಿಗೆ ನೆಮ್ಮದಿ. ನಮ್ಗೆ ಎಷ್ಟು ದುಡ್ಡಿರ್ಬೋದು ಅಲ್ವಾ, ನೆಮ್ಮದಿ ಬೇಕು. ಅದನ್ನು ಕಂಡ್ಕೊಳ್ಳೋಕ್ಕೆ ಒಳ್ಳೆ ಮಾರ್ಗಗಳಿದೆ, ನಾವು ಅಳವಡಿಸ್ಕೋಬೇಕಷ್ಟೆ. 3 ನಿಮಿಷ 50 ಸೆಕೆಂಡ್ ಇದೆ, ನೀವು ನೋಡ್ಬೋದು. ಇನ್ನು 2 ನಿಮಿಷ 50 ಸೆಕೆಂಡ್ ಇದೆ. ಶರ್ಮಿಳಾ, ನನ್ನ ಡೈರೆಕ್ಷನ್ ತಿರುಗಿ ಹಿಂಗೆ ಹಾಕಿ ಹಚ್ತೀನಿ, ಬೆಂಕಿ ಕಡ್ಡಿ ಗೀರಿ ಅದಕ್ಕೆ ಹಾಕ್ತೀನಿ ಅಂತ ಮಾಡಬೇಡಿ. ಇದು ಪ್ಲಾಸ್ಟಿಕ್ ಇದು, ಆಮೇಲೆ ಅದರಲ್ಲಿರೋಂಥ ಮದ್ದು ಅದೆಲ್ಲ ಕೆಮಿಕಲ್. ಯಾರು ಕಡ್ಡಿಗಳನ್ನು ಕರ್ಪೂರ ಎಲ್ಲ ಹಾಕಿ, ಕರ್ಪೂರ ಕೂಡ pure ಆಗಿಲ್ಲ ಇವಾಗ, ಏನನ್ನೂ ಹಾಕಬೇಡಿ. ನೀವೇನಿದ್ರು ಆ ಬೆರಣಿಗೆ ತುಪ್ಪ ಸವರಿದ ಬೆರಣಿನೇ ದೀಪಕ್ಕೆ ಹಿಡಿದು ಹಚ್ಕೊಂಡು ಹಚ್ಚಬೇಕಾಗತ್ತೆ. ಒಂದು ಹಣತೆ ಹಚ್ಚಿಟ್ಕೊಳ್ಳಿ ಮನೆಯಲ್ಲಿ, ಆ ಹಣತೆಯಿಂದ ಅಗ್ನಿಹೋತ್ರ ಮುಗ್ದೋಗುತ್ತೆ. ಹಾಂ, ಅಕ್ಷತೆಗೆ ಒಂದು ಬಟ್ಲು ಅಕ್ಕಿಗೆ ಒಂದು ಹನಿ ತುಪ್ಪ ಹಾಕ್ಬಿಟ್ಟು ಕಲಸಿಟ್ಕೊಂಡ್ರೆ ಸೊ ಅದು ರೆಡಿ ನಿಮಗೆ ಅಗ್ನಿಹೋತ್ರ ಮಾಡಲಿಕ್ಕೆ. ಎಷ್ಟೋ ಸಲ ಅಗ್ನಿಹೋತ್ರ ಮಾಡುವಾಗ ಮಧ್ಯದಲ್ಲೇ ಕೆಟ್ಟೋಗ್ಬಿಡುತ್ತೆ, ಏನು ತಪ್ಪಿಲ್ಲ, ಕಲ್ತ್ಕೊಳ್ಳೋವರೆಗೂ ಸ್ವಲ್ಪ ಆ ರೀತಿ ಆಗ್ತಾ ಇರುತ್ತೆ. ಇನ್ನು ಒಂದು ನಿಮಿಷನ ನೀವು ಸ್ಟೋರ್ ಮಾಡಿ ತಣ್ಣಗಾದ್ಮೇಲೆ ತೆಗೆದು ಡಬ್ಬಿಗೆ ಹಾಕಿಟ್ಕೋಬೋದು.
ಆ ಭಸ್ಮ 20.
ಪ್ರತಿದಿನ ಕುಂಡ ತೊಳಿಬೇಕಂತೇನಿಲ್ಲ, ನಿಮಗೆ ಯಾವಾಗ ಇಷ್ಟ ಆಗುತ್ತೋ ಅವಾಗ ತೊಳಿರಿ. ಒಂದು ತಟ್ಟೆಯಲ್ಲಿ ಈ ಕುಂಡ, ಅಕ್ಕಿ, ತುಪ್ಪ ಒಂದು ತಟ್ಟೆಯಲ್ಲಿ ಇಟ್ಬಿಟ್ರೆ ಡೈಲಿ ಅಗ್ನಿಹೋತ್ರ ಟೈಮಿಗೆ ಅಗ್ನೇಯೇ ಸ್ವಾಹ, ಅಗ್ನಿಯೇ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ನಾ ಮಾತಾಡ್ತಾ ಇದ್ದೀನಿ, ಆ್ಯಕ್ಚುಲಿ ಮಾತಾಡಬಾರ್ದು. ಇದು ಅಗ್ನಿಹೋತ್ರ ಆದ ತಕ್ಷಣ ಒಂದು 2 ನಿಮಿಷನಾದರೂ ಅದ್ರ ಮುಂದೆ ಮೆಡಿಟೇಟ್ ಮಾಡಿ. 2 ನಿಮಿಷ, ನಮ್ಮ ದಿನದ 2 ನಿಮಿಷ ಏನು ಕೊಡ್ಬೋದು ನಾವು ಕುತ್ಕೊಂಡು 2 ನಿಮಿಷ ಅದ್ರ ಮುಂದೆ ಮೆಡಿಟೇಟ್ ಮಾಡಿ ನೀವು ಆ ಎನರ್ಜಿನ ಫೀಲ್ ಮಾಡ್ತೀರಾ. ನಾವಿಲ್ಲಿ ಒಂದು 5-6 ಜನ ಮಾಡ್ತಾ ಇರೋದ್ರಿಂದ ನಿಜವಾಗ್ಲೂ ನೀವೆಲ್ಲ ಪುಣ್ಯವಂತರು. ಇಷ್ಟು ಜನರ ಅಗ್ನಿಹೋತ್ರದ ಆ ಹೊಗೆನ ನಾವು ಇವತ್ತು ಫೀಲ್ ಮಾಡ್ಬೋದು, ಎನರ್ಜಿನ ಫೀಲ್ ಮಾಡ್ಬೋದು.
ಗಾಳಿ ತುಂಬ ಇದೆ ಇಲ್ಲಿ. ಒಂದ್ಸಲ ಹಚ್ಚಿದ ಮೇಲೆ ಮತ್ತೆ ಅದು ಕೆಟ್ಟರೆ ಹಚ್ಚೋಕ್ಕೆ ಹೋಗಬೇಡಿ, ಬಿಟ್ಬಿಡಿ ಅದನ್ನು. ಕೆಲವೊಂದ್ಸಲ ಗಾಳಿಗೆ ಹತ್ತಲ್ಲ, ಕೆಲವೊಂದ್ಸಲ ಬೆರಣಿ ದಪ್ಪ ಇದ್ದರೆ ಅಥವಾ ಇನ್ನೇನು ಪ್ರಾಬ್ಲಮ್ ಇದ್ದರೆ ಹತ್ತಲ್ಲ, ಬಿಟ್ಬಿಡಿ, ಹಾಕಿ. ಹೌದು, ಜಾಸ್ತಿ ಭಸ್ಮ ಆದರೆ ಗಿಡಗಳಿಗೆ ಹಾಕಿ. ನಿಮ್ಮಲ್ಲಿ ಅಕ್ಕಪಕ್ಕದವ್ರಿಗೂ ಕೊಟ್ಬಿಡಿ, ಯಾರ ಮನೆಯಲ್ಲಾದ್ರು ತೊಂದರೆ ಇದ್ದರೆ ಕೊಡಿ, ನಮ್ಮೋರಿದ್ರೆ ಕೊಡಿ, ನಮ್ಮದೇ ಇರೋರಿಗೆ ಕೊಟ್ಟು ಇದರಿಂದನೇ ನಮಗೆ ತೊಂದರೆ ಆಯಿತು ಅನ್ನೋರು ಇರ್ತಾರೆ, ಯೋಚನೆ ಮಾಡಿ ಕೊಡಿ. Thank you. ಯಾರಿಗಾದ್ರೂ ಡೌಟ್ಸ್ ಇದ್ದರೆ ಕೇಳಿ. Thank you, thank you everybody, thank you.